ಭರತ ಭೂಮಿ ಭಾರತ ಮತ್ತೊಮ್ಮೆ ವಿಭಜನೆ ಆಗಲಿದೆಯಾ? ಮಣಿಪುರದಲ್ಲಿ ನಡೆಯುತ್ತಿರುವ ಜನಾಂಗೀಯ ಹಿಂಸಾಚಾರದ ಹಿಂದಿನ ಆ ಶಕ್ತಿ ಯಾವುದು? ಭಾರತ ದೇಶದ ಒಳಗೆ ಸದ್ದಿಲ್ಲದೆ ಉದಯಿಸ್ತಾ ಇದೆ ಹೊಸ ಕ್ರೈಸ್ತ ದೇಶ. ಇದು Manipur ಗಲಭೆಯ ಇನ್‌ಸೈಡ್ ಮಣಿಪುರದ ಮೂಲ ನಿವಾಸಿಗಳು ಮೇತಿಗಳು. ಈ ಸಮುದಾಯದವರು ಪ್ರಧಾನವಾಗಿ ಪ್ರಕೃತಿಯ ಆರಾಧಕರು. ನಂತರ ವೈಷ್ಣವ ಪಂಕ್ತಿಯಲ್ಲಿ ತಮ್ಮನ್ನ ತಾವು ಒಪ್ಪಿಕೊಂಡವರು. ಆದರೆ ಕುಕಿ-ಚಿನ್ ಸಮುದಾಯ 90ರ ದಶಕದಲ್ಲಿ ಮಣಿಪುರಕ್ಕೆ ವಲಸೆ ಬಂದವರು. ನಿರಾಶ್ರಿತರಾಗಿ ವಲಸೆ ಬಂದ ಕುಕಿ-ಚಿನ್ ಪಂಗಡ ಇಂದು ಈಶಾನ್ಯ ರಾಜ್ಯಗಳಲ್ಲಿ ಬಲವಾಗಿ ಬೇರೂರಿದೆ. Manipur, ನಾಗಾಲ್ಯಾಂಡ್, ಮಿಜೋರಾಂ, ಮಯನ್ಮಾರ್ವರೆಗೂ ಹರಡಿಕೊಂಡಿದೆ. 1981ರ ಬಳಿಕ ವಲಸೆ ಬಂದಿರುವ ಈ ಕುಕಿ-ಚಿನ್ ಸಮುದಾಯದ ಜನಸಂಖ್ಯೆ ಏಕಾಏಕಿ 300%ರಷ್ಟು ಏರಿಕೆ ಕಂಡಿದೆ. ಕುಕಿ-ಚಿನ್ ನಿರಾಶ್ರಿತರ ಸೋಗಿನಲ್ಲಿ ಅನಧಿಕೃತವಾಗಿ ದೇಶದ ಒಳಗೆ ನುಸುಳುತ್ತಿರುವುದು ಕಂಡು ಬರ್ತಾ ಇದೆ. ಇನ್ನು ಬರ್ಮಾ ನಿರಾಶ್ರಿತರಾಗಿ ಭಾರತ ಸೇರಿದವರು ಪರಿಸ್ಥಿತಿ ಸುಧಾರಿಸಿದ ಬಳಿಕವೂ ಕೂಡ ತಮ್ಮ ಸ್ವದೇಶಕ್ಕೆ ಹಿಂತಿರುಗಿಲ್ಲ. ಈ ಮಾಹಿತಿ ಅಂಕಿ ಅಂಶಗಳಿಂದ ಬಯಲಾಗಿದೆ. ಕುಕಿ-ಚಿನ್ ನಿರಾಶ್ರಿತರಾಗಿ ಕೇವಲ ಯಾವುದೇ ರಾಷ್ಟ್ರವೂ ಅಭಿವೃದ್ಧಿ ಆಗೋದು ಅಮೆರಿಕಕ್ಕೆ ಇಷ್ಟ ಇಲ್ಲ. ಇದೇ ಕಾರ್ಯವನ್ನ ಭಾರತದಲ್ಲಿಯೂ ಕೂಡ ಅಮೆರಿಕ ಮಾಡ್ತಾ ಇದೆ. Manipur ಗಲಭೆಯಲ್ಲಿಯೂ ಇದೇ ಅಮೆರಿಕದ ಮಾಸ್ಟರ್ ಮೈಂಡ್ ಡೀಪ್ ಸ್ಟೇಟ್ಸ್ ಕೆಲಸ ಮಾಡ್ತಾ ಇದೆ. ಜನರಲ್ಲಿ ಭಯ ಮೂಡಿಸಿ ರಾಜ್ಯದಿಂದ ಓಡಿ ಹೋಗುವಂತೆ ಮಾಡ್ತಾ ಇದೆ. ಇಲ್ಲಿನ ಇಡೀ ಸಮುದಾಯವನ್ನೇ ಸ್ಥಳಾಂತರಿಸಿ ಅಲ್ಲಿ ತನ್ನ ಮಿಲಿಟರಿ ಪಡೆಯನ್ನ ನಿಯೋಜಿಸಿ ಹೊಸದೊಂದು ರಾಷ್ಟ್ರ ನಿರ್ಮಾಣ, ತನ್ನ ಎದುರಾಳಿಗಳ ಮೇಲೆ ಹದ್ದಿನ ಕಣ್ಣಿಡುವ ಯೋಜನೆ ಸದ್ದಿಲ್ಲದೆ ನಡೀತಾ ಇದೆ. ಕಣ್ಣಿಗೆ ಕಾಣುತ್ತಿರುವುದು ಕುಕಿ ಚಿನ್ ಮತ್ತು ಮೇತಿಗಳ ಜನಾಂಗೀಯ ದ್ವೇಷ. ಸೈಲೆಂಟ್ ಆಗಿ ನಡೆಯುತ್ತಿರುವುದು ಮಾತ್ರ ಹಿಂದೂ ಸಂಹಾರ. ಆದರೆ ಇದೆಲ್ಲದರ ಹಿಂದೆ ಹೊಸದೊಂದು ಕ್ರಿಶ್ಚಿಯನ್ ರಾಷ್ಟ್ರ ನಿರ್ಮಾಣಕ್ಕಾಗಿ ಅಮೆರಿಕ ಭಾರತವನ್ನ ಬಲಿ ಕೊಡ್ತಾ ಇದೆ. ಹಿಂದೂ ರಾಷ್ಟ್ರದ ವಿರುದ್ಧ ನಡೆಯುತ್ತಿರುವ ಷಡ್ಯಂತ್ರವನ್ನ ನಿಲ್ಲಿಸಬೇಕಾದ್ರೆ ಹಿಂದೂಗಳಾದ ನಾವು ನೀವು ಒಂದಾಗಲೇಬೇಕು. ಹಿಂದೂ ಧರ್ಮ ಜಾಗೃತಿಗೆ Akhand Bharat ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋವನ್ನ ಇತರರಿಗೂ ಶೇರ್ ಮಾಡಿ. Akhand Bharat, ಸನಾತನ ಯುಗಾರಂಭ.